ಬಾರೋ ಗಿಳಿಯೇ ಮರಳಿ ಮನೆಗೆ, ಹಾರಲಾರೆ ನಿನ್ನ ಬಳಿಗೆ, ಬರಿದು ಜೀವನ ನೋಡಲಾರೆ, ಬರಿದ ವಿರಹದಿ ಬೇಯಲಾರೆ, ಬರಿದು ಜೀವನ ನೋಡಲಾರೆ, ಬರಿದ ವಿರಹದಿ ಬೇಯಲಾರೆ. ಪರಿಪೂರ್ಣ ಮೂರ್ತಿ ಹೃದಯದ ಆ ಪರಿಪೂರ್ಣ ಮೂರ್ತಿ ಹೃದಯದ ಎನ್ನರ ಮನೆಗೆ ಬಾರದಿರಲು, ಬಾರೋ ಗಿಳಿಯೇ ಮರಳಿ ಮನೆಗೆ, ಹಾರಲಾರೆ ನಿನ್ನ ಬಳಿಗೆ. ಭವನ ಶಯನದಿ ನಾನು ಮಲಗಿರೆ, ಮರೆವತಿ ಮೀರದಿ ನಿದ್ರೆಗೈದಿರೆ. ಭವದ ಶಯನದಿ ನಾನು ಮಲಗಿರೆ, ಮರೆವತಿ ಮೀರದಿ ನಿದ್ರೆಗೈದಿರೆ. ಅರಿವಿನ ರಗಿಳಿ ನೀ ಹಾರಿ ಹೋದೆ, ಆ ಅರಿವಿನ ರಗಿಳಿ ನೀ ಹಾರಿ ಹೋದೆ, ಎಚ್ಚೆತ್ತು ನಾವು ಅಳುತ್ತಲಿರುವೆ. ಬಾರೋ ಗಿಳಿಯೇ ಮರಳಿ ಮನೆಗೆ, ಹಾರಲಾರೆ ನಿನ್ನ ಬಳಿಗೆ. ಬಕುತಿ ಮಾವನು ಸವಿಯಲಿಟ್ಟಿಗೆ, ವಿರತಿ ಹಾಲನು ಕುಡಿಯಲಿಟ್ಟಿಗೆ. ಬಕುತಿ ಮಾವನು ಸವಿಯಲಿಟ್ಟಿಗೆ, ವಿರತಿ ಹಾಲನು ಕುಡಿಯಲಿಟ್ಟಿಗೆ. ಜ್ಞಾನದೇವಿಗೆ ಹಚ್ಚಿ ಕಾದಿಗೆ, ಆ ಜ್ಞಾನದೇವಿಗೆ ಹಚ್ಚಿ ಹೃದಯ ಪಂಜರ ಶುದ್ಧಗೊಳಿಸಿಯೇ. ಬಾರೋ ಗಿಳಿಯೇ ಮರಳಿ ಮನೆಗೆ, ಹಾರಲಾರೆ ನಿನ್ನ ಬಳಿಗೆ. ಎನ್ನ ಅರಗಿಳಿ ನೀ ಬಳಿಯಲಿರದಿರೆ, ಶೂನ್ಯವೆಲ್ಲವೂ ಇನ್ನಿ ಜಗದೊಳು. ಎನ್ನ ಅರಗಿಳಿ ನೀ ಬಳಿಯಲಿರದಿರೆ, ಶೂನ್ಯವೆಲ್ಲವೂ ಇನ್ನಿ ಜಗದೊಳು. ರನ್ನದರಗಿಳಿ ಎಂದು ಬರುವೆ, ಆ ರನ್ನದರಗಿಳಿ ಎಂದು ಬರುವೆ, ಬನ್ನ ಬಡುತಿಗ ಎನ್ನ ತಣಿಸಲು. ಬಾರೋ ಗಿಳಿಯೇ ಮರಳಿ ಮನೆಗೆ, ಹಾರಲಾರೆನು ನಿನ್ನ ಬಳಿಗೆ. ಆರ ಬಳಿಯಲಿ ಮಾತನಾಡಲಿ, ಆರ ಬಳಿಯಲಿ ನಕ್ಕು ನಲಿಯಲಿ, ಆರ ಬಳಿಯಲಿ ಮಾತನಾಡಲಿ, ಆರ ಬಳಿಯಲಿ ನಕ್ಕು ನಲಿಯಲಿ, ಆರ ಒಡನಾಟವನು ಸವಿಯಲಿ, ಆ ಆರ ಒಡನಾಟವನು ಸವಿಯಲಿ, ಮಾರಹರ ಸಚ್ಚಿದಾನಂದ ಅರಗಿಳಿ. ಬಾರೋ ಗಿಳಿಯೇ ಮರಳಿ ಮನೆಗೆ, ಹಾರಲಾರೆ ನಿನ್ನ ಬಳಿಗೆ. ಬಾರೋ ಗಿಳಿಯೇ ಮರಳಿ ಮನೆಗೆ, ಹಾರಲಾರೆ ನಿನ್ನ ಬಳಿಗೆ, ಹಾರಲಾರೆ ನಿನ್ನ ಬಳಿಗೆ, ಹಾರಲಾರೆ ನಿನ್ನ ಬಳಿಗೆ. ಶರಣು ಶರಣ. ನಿನ್ನೆಯ ದಿವಸ ಜಂಗಮತ್ವದ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಇಂದಿನ ದಿವಸನೂ ಕೂಡ 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಯಾವ ಯಾವ ಜಂಗಮರನ್ನ ತಯಾರು ಮಾಡಿದ್ರು, ಅವರ ಕೆಲಸಗಳು ಏನೇನಿದ್ವು, ಅವರು ಹೇಗೆ ಮಾಡ್ತಿದ್ರು ಅನ್ನೋದನ್ನ ನಾವು ನೋಡೋಣ. ಗುರು ಫ್ಯಾಮಿಲಿ ಡಾಕ್ಟರ್ ಇದ್ದಂಗ್ರಿ. ಗುರು ಅಂದ್ರ ಫ್ಯಾಮಿಲಿ ಡಾಕ್ಟರ್ ಇದ್ದಂಗ. ಆದ್ರೆ ಸರ್ಜನ್ ಅಂದ್ರ ನಾನು ನಿನ್ನೆ ದಿವಸ ಹೇಳಿದ್ದೇನಲ್ಲ, ಆಪರೇಷನ್, ಒಳಗಡೆಯ ಗಡ್ಡೆಯನ್ನ ಕತ್ತರಿಸಿ ತೆಗೆಯೋನು, ಹಾಗೆ ಜಂಗಮ ಅಂತಕ್ಕಂಥದನ್ನ ನಾವು ನೋಡಿದ್ದೇವೆ. ಹೊರಗಿನ ರೀತಿ ನೀತಿಗಳನ್ನ ಕಲಿಸ್ತಕ್ಕಂಥವನು ಗುರು, ಒಳಗಡೆಯ ಆತ್ಮಶಕ್ತಿಯನ್ನ ಬಲಶಕ್ತಿಯನ್ನಾಗಿ ಮಾಡ್ತಕ್ಕಂಥವನು ಯಾರು ಅಂದ್ರೆ ಜಂಗಮ. ಇವರ ಇಬ್ಬರ ವ್ಯತ್ಯಾಸಗಳನ್ನ ನಿನ್ನೆಯ ದಿವಸ ನಾವು ನೋಡಿದ್ದೇವೆ. ಹಾಗೆ 12ನೇ ಶತಮಾನದಲ್ಲಿ ಏನಂದ್ರೆ ಜಂಗಮರನ್ನ ಗುರು ಬಸವಣ್ಣನವರು ತಯಾರ ಮಾಡಿದರು. ಅದರಲ್ಲಿ ಓದಿಸುವ ಜಂಗಮರು, ತೆಕ್ಕೆ ಕಾಯಕದ ಜಂಗಮರು, ಮುಳ್ಳಾವಿಗೆಯ ಕಾಯಕದ ಜಂಗಮರು, ಶಸ್ತ್ರ ಕಾಯಕದ ಜಂಗಮರು, ಗಣಾಚಾರಿ ಜಂಗಮರು, ಬಹುರೂಪಿ ಜಂಗಮರು ಅಂತ ಹೇಳಿ ತಯಾರು ಮಾಡಿದ್ರು. ಬಹಳ ವಿಶೇಷವಾಗಿರುವಂತಹ ಕಾಯಕ ಇವ್ರದ್ದಾಗಿತ್ತು. ಬಹಳ ಚೆನ್ನಾಗಿ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದ. ಓದಿಸುವ ಜಂಗಮರು ಅವತ್ತಿನ ಕಾಲಕ್ಕೆ ಬ್ರಾಹ್ಮಣ ವರ್ಗದವರಿಗೆ ಬಿಟ್ರ ಓದು ಯಾರಿಗೂ ಇರಲಿಲ್ಲ. ಅದು ಪುರುಷರಿಗಿರ್ಬೋದು ಮತ್ತು ಮಹಿಳೆಯರಿಗಿರ್ಬೋದು. ಯಾರಿಗೆ? ಬ್ರಾಹ್ಮಣ ವರ್ಗದಲ್ಲಿನೂ ಕೂಡ ಪುರುಷರಿಗೆ ಮಾತ್ರ ಓದು, ಏನ್ರಿ, ಶಾಲೆಯ ಶಿಕ್ಷಣ. ಆದ್ರೆ ಉಳಿದವರಿಗೆ ಯಾರಿಗೂ ಇಲ್ಲ. ಬ್ರಾಹ್ಮಣ ವರ್ಗದಲ್ಲೂ ಹೆಣ್ಮಕ್ಳಿಗೆ ಓದು ಇರಲಿಲ್ಲ. ಆನಂತರ ಈ ಉಳ್ಕದವರಿಗಂತೂ ಮೊದಲೇ ಇಲ್ಲ. ಹೀಗೆ ಅವರು ಶಾಲೆ ಮೆಟ್ಲು ಹತ್ತುವಾಗಿಲ್ಲ, ಅವರು ವಿದ್ಯೆಗಳನ್ನು ಕಲಿಯಂಗಿಲ್ಲ, ಸಂಸ್ಕಾರ ಪಡೆಯುವಂಗಿಲ್ಲ, ಅವರು ಪೂಜೆ ಮಾಡಕ್ ಅರ್ಹರಿಲ್ಲ. ಈ ರೀತಿ ಕೇವಲ ಎಲ್ಲದಕ್ಕೂ ಕೂಡ ಅವರನ್ನೇ ಕರೆಸ್ಬೇಕಾಗಿತ್ತು ಮನೆಗೆ. ಯಾರನ್ನ?
ಬ್ರಾಹ್ಮಣ.
ಅವ್ರನ್ನೇ ಕರೆಸ್ಬೇಕಾಗಿತ್ತು. ಅಕಸ್ಮಾತ್ ನಿಮ್ ಮುಂದೆ ಹೇಳ್ತಾನೆ, ನಮ್ಮ ಜನ ಹೆಣ್ಮಕ್ಳು ಯಾರಾದ್ರೂ ತಪ್ಪು ಮಾಡಿದ್ರ ಅವರಿಗೆ ನಿನ್ ತಪ್ಪಿನ ಶಿಕ್ಷೆ ಏನು ಅಂತೇಳಂತಂದ್ರೆ, ನೀ ಬಂದ್ ನಮ್ಮ ದೇವಾಲಯದ ಕಟ್ಟಿಗೆ ತಲೆ ಒಡ್ಕೊಂಡು ಸಾಯ್ಬೇಕು ಅಂತಿದ್ರಂತೆ. ಏನ್ರಿ, ಇವತ್ತಿನ ಕಾಲದ ಬ್ರಾಹ್ಮಣರು ಏನ್ ಡೇಂಜರ್ ಏನಿಲ್ಲ, ಅವತ್ತೆಲ್ಲ ಬಾಳ ಮಾಡ್ಯಾರ. ಹೌದ್ರ? ಅವಾಗಿನದವ್ರು ಇವ್ರು. ಏನ್ರಿ, ಹೋಗಿ ನಮ್ಮ ಹೆಣ್ಮಕ್ಳು ತಪ್ಪು ಮಾಡಿದ್ರು ಅಂದ್ರ ಅಂದ್ರೆ ಯಾರು? ಬ್ರಾಹ್ಮಣ, ವೈಷ್ಣವ ಇವ್ರನ್ನ ಬಿಟ್ಟು ಉಳ್ಕಾದವ್ರು. ಅರ್ಥ ಆಯ್ತಲ್ಲ? ಆನಂತರ ಕ್ಷತ್ರಿಯ, ಇವ್ರನ್ನ ಬಿಟ್ಟು ಶೂದ್ರ ವರ್ಗದಲ್ಲಿ ಇರ್ತಕ್ಕಂಥವ್ರು. ಅಂದ್ರೆ ಈಗೇನ್ ನಾವು ಲಿಂಗಾಯತ ಅಂತ ಹೇಳ್ಕೊಂತೀವಿ, ಮತ್ತೊಂದ್ ಹೇಳ್ಕೊಂತೀವಿ, ಮಗದೊಂದ್ ಹೇಳ್ಕೊಂತೀವಿ, ಎಲ್ಲಾರು ಶೂದ್ರೆ. ಇವರನ್ನ ಏನಂದ್ರೆ ಕಲ್ಲಿಗೆ ಹೊಡ್ಕೊಂಡು ಸಾಯ್ಬೇಕು ಅಂತ ಹೇಳ್ತಿದ್ರಂತೆ. ಆಕೆ ದಿನಾ ಹೋಗ್ಬೇಕು ಪೂಜೆಗಂತೇಳಿ ಒಳಗ್ ಹೋಗುವಂಗಿಲ್ಲ, ಒಳಗ ದೇವಸ್ಥಾನದ ಒಳಗ್ ಹೋಗಂಗಿಲ್ಲ, ಚಿಡಿಗಳಿಗೆ ಪೂಜೆ ಮಾಡ್ಬೇಕು. ಯಾವುದು ಅವರ ದೇವಸ್ಥಾನದ ಚಿಡಿಗ್ ಪೂಜೆ ಮಾಡ್ಬೇಕು. ನನ್ನ ತಪ್ಪಾಗಿದೆ ಅಂತ ದಿನಾ ತಲೆ ಹಿಂಗ ಹೊಡೆದು ಹೊಡ್ಕೊಂಡು ಹೊಡ್ಕೊಂಡು ಬರ್ಬೇಕು. ಈ ರೀತಿ ಮಾಡ್ಕೊಂಡು ಬರ್ಬೇಕಾಗಿತ್ತಂತೆ. ಮತ್ತ ಅವ್ರ ಜನ ಹೆಣ್ಮಕ್ಳು ತಪ್ಪು ಮಾಡಿದ್ರೆ ಏನ್ ಮಾಡ್ತಿದ್ರಂತ ಗೊತ್ತೇ? ಅವರಿಗೆ ನೀರ್ ಸಿಂಪಡಿಸಿ ಶುದ್ಧೀಕರಣ ಮಾಡ್ತಿದ್ರಂತೆ. ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಏನ್ರಿ, ನೀರ್ ಸಿಂಪಡಿಸಿ ಶುದ್ಧೀಕರಣ ಮಾಡ್ತಿದ್ರು. ಇನ್ನ ನಮ್ಮ ಹೆಣ್ಮಕ್ಳು ಮದುವೆ ಆದ್ರು ಅಂದ್ರ ಫಸ್ಟ್ ಒಂದ್ ರಾತ್ರಿ ಗಂಡನ ಮನೆಗ್ ಹೋಗೋಕ್ಕಿಂತ ಪೂರ್ವದಲ್ಲಿ ಒಂದ್ ರಾತ್ರಿ ಅವ್ರ ಮನೆಗ್ ಹೋಗ್ಬೇಕಾಗಿತ್ತಂತೆ. ಏನ್ರಿ? ಹಾ, ಪ್ರಮುಖ ಇರ್ತಿದ್ನಂತೆ, ಆತನ ಮನೆಗ್ ಹೋಗ್ಬೇಕಾಗಿತ್ತಂತೆ ಒಂದ್ ರಾತ್ರಿ. ಇಲ್ಲಿಕಂದ್ರ ಅವ್ರನ್ನ ಬದುಕಾಕ್ ಕೊಡ್ತಿರ್ಲಿಲ್ವಂತೆ. ಅರ್ಥ ಆಯ್ತಾ? ಇನ್ನ ಹೊಟ್ಟೆ ಒಳಗ್ ಫಸ್ಟ್ ನಮ್ಮ ಹೆಣ್ಮಕ್ಳದ್ರೊಳಗಡೆ ಹೊಟ್ಟೆ ಒಳಗ್ ಫಸ್ಟ್ ಗಂಡ ಮಗ ಐತಿ ಅಂದ್ರ ಆಕಿನ್ನ ಹೊಳೆ ಗಂಗವ್ಗ ದಾನ ಮಾಡ್ಬೇಕು ಅಂತಿದ್ರಂತೆ. ಏನ್ರಿ? ಹೊಳೆ ಗಂಗವ್ಗ ದಾನ ಮಾಡ್ಬೇಕು, ಇಲ್ಲಿಕಂದ್ರ ಹೊಳೆ ಗಂಗವ್ವ ಮುನಿಸ್ಕೋತಾಳೆ, ಇಂಥವನ್ನೆಲ್ಲ ಹೇಳ್ತಿದ್ರಂತೆ. ಈ ವರ್ಷ ಮಳೆ ಯಾಕಾಗಿಲ್ಲ ಅಂತೇಳಂತಂದ್ರ ಹೊಳೆ ಗಂಗವ್ವ ಮುನಿಸ್ಕೊಂಡಿದ್ದಾಳೆ, ಹೊಳೆ ಯಾಕೆ ತುಂಬಿಲ್ಲ ಅಂದ್ರ ಆಕಿ ಮುನಿಸ್ಕೊಂಡಿದ್ದಾಳೆ, ಇಂಥವೆಲ್ಲ ತುಂಬುವಂತದ್ದು. ಇವು ದಡ್ಡ ತಲೆ ಇದ್ವು ಪಾಪ, ಎಲ್ಲ ನಂಬಿ ಬಿಡ್ತಿದ್ವು ರೀ. ಏನ್ರಿ, ಹೋಗಿ ಮನೆಯವ್ರೇ ಕರ್ಕೊಂಡ್ ಹೋಗಿ ಆ ಹೊಳಿಗೆ ಆಕಿಗೆ ಇದು ಕೊಡ್ತಿದ್ರಂತೆ, ಬಲಿ ಕೊಡ್ತಿದ್ರಂತೆ. ಈ ರೀತಿ ಅದು ಎಲ್ಲ ಯಾಕೆ ಫಸ್ಟ್ ಗಂಡು ಮಕ್ಳಿದ್ರೆ ಯಾಕೆ ಹಂಗ್ ಮಾಡ್ತಿದ್ರು ಅಂದ್ರೆ, ಆ ಗಂಡು ಮಗ ಬಂದು ದಷ್ಟಪುಷ್ಟವಾಗಿ ಬೆಳೀತು ಅಂತ ಹೇಳಂತಂದ್ರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತತಿ ಅನ್ನೋದು ಅವ್ರದ್ದಿತ್ತಂತೆ. ಅರ್ಥ ಆಯ್ತಲ್ಲ? ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತೆ ಅನ್ನುವಂತಹದ್ದು. ಹೀಗೆ ಅನೇಕನ್ನು ಬಿತ್ತರಿಸ್ಕೊಂಡು ಬಂದ್ರು ಅವರೆಲ್ಲರೂ ಕೂಡ. ಇವತ್ತವರೆಗೂ ಕೂಡ ಈ ಎಲ್ಲಮ್ಮನ ಜಡೆ ಅಂತ ಬಿಡ್ತಾರಲ್ಲ, ಇವರೆಲ್ಲ ಬೆತ್ತಲೆ ಸೇವೆ ಮಾಡ್ತಿದ್ರಲ್ಲ, ಮೊದಲು ಬೆತ್ತಲೆ ಸೇವೆ ಮಾಡ್ತಿದ್ರು, ಗೌರ್ಮೆಂಟ್ ತಡೀತದನ್ನ. ಇದೆಲ್ಲ ಯಾರ್ದು ಕಿತಾಪತಿರಿ ಅಂತೇಳಂತಂದ್ರ ಅವ್ರವೇ. ಅರ್ಥ ಆಯ್ತು. ಆ ನಂತರ ಊರಿಗೆ ದೇವದಾಸಿಯರು ಅಂತ ಬಿಡ್ತಿದ್ರು. ದೇವದಾಸಿ ಅದು ಯಾದಕ್ಕ ಅಂತ ಅಂದ್ರೆ ಇವ್ರಿಗೆ ಹೋಗಾಕ. ನಿಮ್ಗೆ ಅರ್ಥ ಆಗುತ್ತಾ? ಇಂಥವ್ರು ಹೋಗಾಕ, ಇವ್ರು ತಮ್ಮದೇ ಇದು ತೀರಿಸ್ಕೊಂಡು ಬರ್ಲಾಕ ಅವ್ರನ್ನ ದೇವದಾಸಿಯರು. ಮತ್ತ ಅವ್ರನ್ನೇ ಕರೆದು ಪೂಜೆ ಮಾಡ್ಬೇಕಾಗಿತ್ತಂತೆ. ಅವ್ರನ್ನೇ ಕರೆದು ಮನ್ಯಾಗ ಪೂಜೆ ಮಾಡ್ಬೇಕಾಗಿತ್ತಂತೆ. ನೋಡಿದ್ರೆ ಇಂಥವೆಲ್ಲ ಬಿತ್ತರಿಸ್ಕೊಂಡು ಬಂದ್ರು. ಅಷ್ಟೇ ಅಲ್ಲ, ದಾನ ಕೊಡ್ಬೇಕು ಮನೆಗೆ ಒಬ್ಬೊಬ್ರು. ಏನಂದ್ರೆ ಆಕಳ ದಾನ ಕೊಡೋದು ಏನ್ರಿ, ಬಂಗಾರ ಒಂದು ತೊಲೆ ಬಂಗಾರವನ್ನು ದಾನ ಕೊಡೋದು, ಮತ್ತೊಂದು ಮಗದೊಂದು ಈ ರೀತಿ ದಾನ ಕೊಡೋದು. ಇನ್ನ ತುಪ್ಪ ಯಾರಿಗೆ ಕೊಡ್ಬೇಕು ಅಂತೇಳಂತಂದ್ರೆ ಅವ್ರಿಗೆ ಕೊಡ್ಬೇಕು. ನೀರ್ನಂತ ಮಜ್ಜಿಗೆ ಯಾರು ಕುಡಿಬೇಕಂದ್ರೆ ಇವ್ರು ಕುಡಿಬೇಕು ಏನ್ರಿ. ಇವೆಲ್ಲ ಬಹಳ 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 ದಬ್ಬಾಳಿಕೆಯನ್ನ ತೆಗೆದುಕೊಂಡು ಬಂದ್ರು. ಆದ್ರ ಒಂದ್ ರೀತಿ ಒಳಗ ಬ್ರಿಟಿಷ್ ನಮ್ ಜಗತ್ತಿನ ಮೇಲೆ ದಬ್ಬಾಳಿಕೆ ಮಾಡ್ಯಾರ ಅಂದ್ರುನು ಇನ್ನೊಂದ್ ರೀತಿ ಒಳಗ ನಮ್ ಜನನ ಚುರುಕ್ ಮುಟ್ಟಿಸ್ತಾರ ಅವ್ರ ಅಂತ ಎಚ್ಚೆತ್ ನಿಲ್ಲಕ ಅವ್ರ ವಿರುದ್ಧವಾಗಿ. ಅರ್ಥ ಆಯ್ತಲ್ರಿ? ಅವ್ರ ವಿರುದ್ಧವಾಗಿ ಏ ದಡ್ಡಗಳೇ ಹಿಂಗ್ಯಾಕ್ ಬದುಕಾಗತ್ತೀರಿ, ನಿಮಗೂ ತಲೆ ಅದ, ಸ್ವಲ್ಪ ಎಚ್ಚೆತ್ಕೊಳ್ರಿ ಅಂದ್ರಂತ್ರಿ. ಇಂಥವೆಲ್ಲನೂ ನೋಡಿದ್ರು ಬಸವಣ್ಣನವರು. ಇದನ್ನೆಲ್ಲ ನೋಡಿದ್ರು. ನೋಡ್ಬಿಟ್ಟ ಅವ್ರಂದ್ರು, ಹಿಂಗಲ್ಲ ಇದು, ಇದು ಹಿಂಗಲ್ಲ, ಅದಕ್ಕ ನಾನ್ ಜಂಗಮರನ್ನ ತಯಾರು ಮಾಡ್ಬೇಕಂದ್ರ ಅವ್ರು. ಅರ್ಥ ಆಯ್ತಲ್ರಿ? ಎಂತವ್ರು ಜಂಗಮರು? ಹುಟ್ಟಿನಿಂದ ಏನಾರು ಅನ್ಕೊಂಡಿದ್ದೀರಿ? ಇಲ್ಲ, ಜಾತಿ ಯಾವ್ದಾರ ಇರ್ಲಿ, ಸಂಸ್ಕಾರ ಕೊಟ್ಟು ಅರಿವು, ಆಚಾರ, ಅನುಭವ, ಒಳ್ಳೆ ಕ್ರಿಯೆದಿಂದ ನಡ್ಕೊಳ್ತಕ್ಕಂಥವ್ರನ್ನೆಲ್ಲರನ್ನೂ ಏನ್ ಮಾಡಿದ್ರಿ ಅಂದ್ರ ಐನವರನ್ನ, ಅಂದ್ರ ಐನವರಂದ್ರ ಏನು? ಅಪ್ಪನವರು ಅಂತ. ಅಯ್ಯ ಅಂದ್ರ ಅಪ್ಪ. ಅರ್ಥ ಆಯ್ತಲ್ಲ? ಮಡಿವಾಳ ಮಾಚಯ್ಯ ಅಂದ್ರ ಐನಾರ ಅನ್ಕೊಂಡಿರಿ? ಇಲ್ಲ. ಏನ್ರಿ? ಅಪ್ಪನವರು, ಅಪ್ಪ. ಆ ಹರಳಯ್ಯ ಅಂದ್ರ ಅಪ್ಪ, ಹೌದ್ರಿ? ಚೆನ್ನಯ್ಯ ಅಂದ್ರ ಅಪ್ಪ, ಐನವ್ರ ಅಲ್ಲಿ ಅವ್ರು. ಅರ್ಥ ಆಯ್ತಲ್ಲ? ಹಾ, ಈಗ ನೋಡ್ರಿ, ನಮ್ಮ ಮನ್ಮಥಯ್ಯ ಸ್ವಾಮಿಯವರು ಅದಾರ ಇಲ್ಲಿ. ಏನ್ರಿ, ಮನೆ ಅನೇಕ ಜನ ರಾಷ್ಟ್ರೀಯ ಬಸವ ದಳದಲ್ಲಿ ಸ್ವಾಮಿಯವರು ಅದಾರೆ. ಅವರು ನಿಜವಾಗಿರುವಂತಹ ಬಸವ ತತ್ವದಾರ.